ನಮಸ್ಕಾರ ವೀಕ್ಷಕರೇ, kalki films ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾವೀ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇ ಸೀನ್ನಲ್ಲಿ ಸೂರ್ಯ ಎಲ್ಲಾರ್ಗೂ ಕಾರ್ ತೋರಿಸ್ತಾನೆ. ಅದನ್ನ ನೋಡಿ ರಂಗನಾಥ್ ಅವರು ತುಂಬಾ ಖುಷಿ ಪಡ್ತಿರ್ತಾರೆ. ಸೂರ್ಯ, ಯಾವ್ದಯ್ಯ ಇದು ಹೊಸ ಕಾರು ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ನಂದೇ ಅಪ್ಪ, ಮೀನಾ ಹೂ ಕಟ್ಟಿದ ದುಡ್ಡಲ್ಲಿ ನಂಗೆ ಈ ಹೊಸ ಕಾರ್ ಕೊಡ್ಸಿದಾಳೆ ಅಂತ ಸೂರ್ಯ ಹೇಳ್ತಾನೆ. ವಾವ್, ಮೊನ್ನೆ ರಾತ್ರಿ ಹಾರಗಳು ರೆಡಿ ಮಾಡಿದ್ರಲ್ಲ, ಆ ದುಡ್ಡಲ್ಲಿ ತಂದಿರದ ಅಂತ ಶ್ರುತಿ ಕೇಳ್ತಾಳೆ. ಹೂ ಶ್ರುತಿ, ಅದೇ ದುಡ್ಡು ಅಂತ ಮೀನಾ ಹೇಳ್ತಾಳೆ. ಮೀನಾ ಅವ್ರೆ, ಆ ದುಡ್ಡಿಟ್ಕೊಂಡು ನೀವೇ ಹೊಸ ಅಂಗಡಿ ಓಪನ್ ಮಾಡ್ಬೋದಿತ್ತಲ್ಲ ಅಂತ ಶ್ರುತಿ ಕೇಳ್ತಾಳೆ. ಅವ್ರು ದುಡ್ದಿದ್ರು ಈ ಅಂಗಡಿಗೆ ಸಹಾಯ ಆಗ್ತಿತ್ತು, ಮೇಲಾಗಿ ಅವರು ಕಾರ್ ಓಡಿಸ್ಬೇಕು ಅಂತ ನಾನೇ ಆಸೆ ಪಟ್ಟಿದ್ದು ಅಂತ ಮೀನಾ ಹೇಳ್ತಾಳೆ. ಆದ್ರೂ ಹೂ ಕಟ್ಟಿದ ದುಡ್ಡಲ್ಲಿ ಇಷ್ಟ್ ದೊಡ್ಡ ಕಾರ್ ಬರುತ್ತಾ? ಅಲ್ಲ, ಎಷ್ಟು ಈ ಕಾರ್ಗೆ ಅಂತ ಶಾಂತಿ ಕೇಳ್ತಾಳೆ. 10 ಲಕ್ಷ ಅಂತ ಸೂರ್ಯ ಹೇಳ್ತಾನೆ. 10 ಲಕ್ಷನ ಅಂತ ಶಾಂತಿ ಶಾಕ್ ಆಗ್ತಾಳೆ. ಏ ಅಮ್ಮ, ಅದು ಹೊಸ ಕಾರ್ ಆದ್ರೆ ಇದ್ಯಾವ್ದೋ ನೋಡಿದ್ರೆ ಒಳ್ಳೆ ಅಲಕ್ ಬುಲಕ್ ಇದ್ದಂಗಿದೆ, ಏನ್ ಕೊಟ್ರೆ 3-3.5 ಲಕ್ಷ ಕೊಡ್ಬೋದಷ್ಟೇ ಅಂತ ಮನೋಜ್ ಹೇಳ್ತಾನೆ. ಹೂನಪ್ಪ ದೊರೆ, ಹೂ ಕಟ್ಟಿದ ದುಡ್ಡಲ್ಲಿ ಈ ಕಾರ್ನೇ ಕೊಡ್ಸೋಕಾಗೋದು. ನಿಮ್ ಮಲೇಷ್ಯಾ ಇದೆಯಲ್ಲ, ಅಲ್ಲಿಂದ ಏನಾರು ದುಡ್ಡು ಬಂದ್ಬಿಟ್ರೆ ನಿಂಗೊಂದ್ 3-4 ಕೋಟಿ ಕಾರ್ನೇ ಕೊಡ್ಸ್ಬಿಡ್ತಾರ ಬಿಡು ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ ಹಾಗೂ ಮನೋಜ್ ಇಬ್ರು ರೋಹಿಣಿನೇ ನೋಡ್ತಾ ನಿಂತಿರ್ತಾರೆ. ಅವ್ರನ್ನ ನೋಡಿ ಇವ್ರ ಯಾಕೆ ಪದೇ ಪದೇ ನನ್ನೇ ನೋಡ್ತಿದ್ದಾರೆ ಅಂತ ರೋಹಿಣಿ ಶಾಕ್ ಆಗ್ತಾಳೆ. ನೋಡ್ದ್ಯಾ ಸೂರ್ಯ, ನಾವು 4 ಜನಕ್ಕೆ ಒಳ್ಳೇದ್ ಮಾಡಿದ್ರೆ ಆ ದೇವ್ರು ನಮ್ಗೆ ಒಳ್ಳೇದ್ ಮಾಡೇ ಮಾಡ್ತಾನೆ ಅನ್ನೋದಕ್ಕೆ ಇದೇ ಉದಾಹರಣೆ. ಕಾರು ತುಂಬಾ ಚೆನ್ನಾಗಿದೆ ಕಣೋ, ಏನಂತೀಯ ಶಾಂತಿ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ನನ್ಗೇನ್ ಗೊತ್ತಾಗುತ್ತೆ ಕರ್ಮ, ಮನೋಜ್ ಆದ್ರೆ ಕರೆಕ್ಟ್ ಆಗಿ ಹೇಳ್ತಾನೆ ಅಂತ ಶಾಂತಿ ಹೇಳ್ತಾಳೆ. ಅಷ್ಟಕ್ಕಷ್ಟೇ ಅಮ್ಮ, ಏನು ಹೇಳ್ಕೊಳಾಗಿಲ್ಲ ಅಂತ ಮನೋಜ್ ಹೇಳ್ತಾನೆ. ಅಷ್ಟಕ್ಕಷ್ಟೇ ಅಂತೆ, ಹೇಳ್ಕೊಳೋಗಿಲ್ವಂತೆ ಅಂತ ಶಾಂತಿ ಹೇಳ್ತಾಳೆ. ಮಾಣಿಕ್ಯ ಹೇಗಿದೆ ಅಂತ ಮಂಗನ್ ಕೇಳ್ದಂಗಾಯ್ತು. ಸೂರ್ಯ, ಕಾರ್ ತುಂಬಾ ಚೆನ್ನಾಗಿದೆ ಕಣೋ, ಫಸ್ಟ್ ಕ್ಲಾಸ್ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅಬ್ಬಾ, ಇಷ್ಟೇ ಅಲ್ಲ, ಇನ್ನೂ ಒಂದ್ ಸರ್ಪ್ರೈಸ್ ಇದೆ, ಬನ್ನಿ ಬನ್ನಿ ಎಲ್ಲ ಹಿಂದೆ ಬನ್ನಿ ಅಂತ ಸೂರ್ಯ ಎಲ್ಲಾರ್ನು ಕಾರಿಂದ ಕರ್ಕೊಂಡ್ ಬರ್ತಾನೆ. ಆಗ ಮೀನಾ ಸೂರ್ಯ ಕಾಯಬೇಕು ಅಷ್ಟೇ, ನಮ್ಮ ಕಷ್ಟಗಳಿಗೂ ಸಾವಿದೆ. ಸೂರ್ಯ ಹಾಕ್ಸಿದ ವರ್ಡಿಂಗ್ಸ್ ನ ನೋಡಿ ತುಂಬಾ ಚೆನ್ನಾಗಿದೆ ಕಣೋ ಸಾಲ್ಗಳು, ಒಳ್ಳೆ ಕೆಲಸ ಮಾಡ್ದೆ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಏ ಪೆಂಗ್ಯ, ಕರೆಕ್ಟಾಗಿ ನೋಡ್ಕೊಳ್ಳೋ, ಆ ಸಾಲ್ಗಳು ನಿನ್ಗೆ ಅನ್ವಯಿಸೋದಿಲ್ಲ, ಕಷ್ಟಗಳು ನಿನ್ಗೊಂಥರ ಚಿರಂಜೀವಿ ಇದ್ದಂಗೆ ಅಂತ ಸೂರ್ಯ ಹೇಳ್ತಾನೆ. ಪೂಜೆ ಆಗಿದ್ಯೇನಪ್ಪ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಹೂನಪ್ಪ, ಅಪ್ಪವು ಮೀನಾ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಕರ್ಕೊಂಡ್ ಹೋದ್ಲು, ನಂಗೂ ಏನು ಅಂತ ಗೊತ್ತಿರ್ಲಿಲ್ಲ, ಅಲ್ಲಿಗೆ ಹೋಗ್ ನೋಡಿದ್ರೆ ಫುಲ್ ಸರ್ಪ್ರೈಸು, ಕಾರ್ ಕೊಟ್ಬಿಟ್ಲು ನನ್ಗೆ ಅಂತ ಸೂರ್ಯ ಹೇಳ್ತಾನೆ. ಒಳ್ಳೇದಾಯ್ತು ಕಂದ, ನಿನ್ಗೆ ಆಯಸ್ಸು, ಗಾಡಿಗೆ ಯಶಸ್ಸು, ಮೀನಂಗೆ ಶ್ರೇಯಸ್ಸು ಎಲ್ಲ ಸಿಗ್ಲಿ ಅಂತ ಹಾರೈಸ್ತೀನಿ ಕಂದ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. All the best Surya, car ಸಖತ್ತಾಗಿದೆ ಅಂತ ರವಿ ಹೇಳ್ತಾನೆ. Thanks ಕಣೋ ಅಂತ ಸೂರ್ಯ ಹೇಳ್ತಾನೆ. ಬನ್ನಿ ಬನ್ನಿ, ಬಿಸ್ಲು ಬಿಸ್ಲು ತುಂಬಾ ಜೋರಾಗಿದೆ, ಬನ್ನಿ ಎಲ್ಲ ಒಳಗ್ ಬನ್ನಿ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ನೋಡ್ದೇನಮ್ಮ ರೋಹಿಣಿ, ಮನೇಲಾಗ್ತಿರೋ ಎಡವಟ್ಗಳನ್ನ ಅಂತ ಶಾಂತಿ ಹೇಳ್ತಾಳೆ. ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀರಾ ಅತ್ತೆ ಅಂತ ರೋಹಿಣಿ ಕೇಳ್ತಾಳೆ. ಅದೇ ಆ ಸುಬ್ನಾತಿ ದುಡ್ದಿದ್ ದುಡ್ಡನ್ನ ಕೂಡಾಕಿ ಸೂರ್ಯನ್ಗೆ ಕಾರ್ ಕೊಡ್ಸಿದಾಳೆ ಅಂತ ಶಾಂತಿ ಹೇಳ್ತಾಳೆ. ನೋಡುದ್ನಲ್ಲ ಅತ್ತೆ ನಾನುನು ಅಂತ ರೋಹಿಣಿ ಹೇಳ್ತಾಳೆ. ಅಲ್ಲ ಕಣಮ್ಮ, 3 ಕಾಸಕ್ ಪ್ರಯೋಜನ ಇಲ್ಲ, ಅವನು 4ನೇ ಕ್ಲಾಸಲ್ಲಿ 16 ಸಲ ಡಿಬಾರ್ ಆಗಿದ್ದ, ಇನ್ನು ಇವಳು ಹಾಸಿಗೆ ಹಸಿದ್ರೆ ಒತ್ತಿಗೆ ಇಡೋಕ್ ಜಾಗ ಇಲ್ದೇ ಇರೋ ದೊಡ್ಡ ಮನೇಲಿ ಬೆಳ್ದಿರೋಳು ಇವಳು. ಇಂಥವ್ರೆ ಕಾರು ಬೈಕು ಆಟೋ ಅಂತ ಮೆರೀತಿದಾರಲ್ಲ, ಪಾಪ ನಮ್ ಮನೋಜ. ಬುದ್ಧಿವಂತ, ರೂಪವಂತ, ಗುಣವಂತ. ಒಂದು ದಿನಾನು ಆ ಸೂರ್ಯ ಅವನ್ ಹೆಂಡ್ತಿನ್ ಬೈಯಂಗೆ ನಿನ್ನನ್ ಬೈದಿಲ್ಲ. ಆ ಸೂರ್ಯನ್ ತರ ಮನೋಜ ಕುಡಿಯಲ್ಲ, ಗದ್ರಲ್ಲ, ಬೈಯಲ್ಲ. ಆದ್ರೆ ಅವನ್ ಜೀವನ ಹೀಗ ಕೂತಿದೆ. ಇನ್ನೂ ನೀನ್ ಮನ್ಸ್ ಮಾಡ್ಲಿಲ್ವಲ್ಲ, ನೀನ್ ಎಂತ ಮನೆ ಹಾಳಿ ನೋಡು ಅಂತ ಶಾಂತಿ ಹೇಳ್ತಾಳೆ. ಅದನ್ನ ಕೇಳಿ ರೋಹಿಣಿ ಶಾಕ್ನಿಂದ ನಿಂತಿರ್ತಾಳೆ. ಏನು ನಾನ್ ಹೇಳೋದ್ ಕೇಳ್ತಿದ್ಯಾ ನಿನ್ಗೆ ಅಂತ ಶಾಂತಿ ಕೇಳ್ತಾಳೆ. ಹ್ಞೂ ಕೇಳಿಸ್ತಿದೆ ಅತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಕೇಳಿಸ್ಕೊಂಡ್ ಸುಮ್ನಿದ್ರೆ ಏನ್ ಅರ್ಥ ಅಂತ ಶಾಂತಿ ಕೇಳ್ತಾಳೆ. ಅಯ್ಯೋ ನಾನ್ ಏನ್ ಮಾಡ್ಲಿ ಅತ್ತೆ, ಅವ್ರ ತರಾನೇ ಹೂ ಕಟ್ಟಿ ಕಾರ್ ಕೊಡಿಸ್ಲಾ ಅಂತ ರೋಹಿಣಿ ಕೇಳ್ತಾಳೆ. ಹ್ಞೂ ಬಿಟ್ರೆ ಚಂದ ವಸೂಲಿನೂ ಮಾಡ್ಬಿಡ್ತೀಯ. ಅಯ್ಯೋ ಕೋಟ್ಯಾಧಿಪತಿ ಮನೆ ಮಗಳು ಅಲ್ಲ, ನಿನ್ ಬಾಯಲ್ಲಿ ಬರೋ ಮಾತೇನಮ್ಮ ಇದು? ನೋಡೆ, ಕಾದು ಕಾದು ನನ್ಗೂ ಸಾಕಾಯ್ತು. ನಿಮ್ಮ ಅಪ್ಪಂದೊಂದ್ ಸುಳಿವೂ ಇಲ್ಲ, ಅವ್ರದೊಂದ್ ಫೋಟೋನೂ ನೋಡಿಲ್ಲ ನಾನು ಇದುವರೆಗೂ. ತಗೋ ತಗೋ ಅಂದೆ, ಈಗ್ಲೇ ಓಪನ್ ಮಾಡಿ ನಿಮ್ಮ ಅಪ್ಪಂಗ್ ಫೋನ್ ಮಾಡ್ಕೊಡು, ನಾನೇ ಮಾತಾಡ್ತೀನಿ ಅಂತ ಶಾಂತಿ ಹೇಳ್ತಾಳೆ. ಅಲ್ಲ ಅತ್ತೆ, ಅವ್ರು ಮೀಟಿಂಗ್ ಅಲ್ಲಿ ಇರ್ತಾರೆ ಅಂತ ರೋಹಿಣಿ ಹೇಳ್ತಾಳೆ. ಏಯ್, ಯಾವ ಕೇಳಿದ್ರು ಇದನ್ನೇ ಹೇಳ್ತೀಯಲ್ಲ ಮೀಟಿಂಗು ಮೀಟಿಂಗು ಅಂತ. ಅಲ್ಲ ಕಣಮ್ಮ, ಒಂದ್ 10 ನಂಬರ್ ಒತ್ತಕ್ಕೆ ಇಷ್ಟೊಂದ್ ಯೋಚನೆ ಮಾಡ್ಬೇಕಾ? ಒತ್ಕೊಡು, ನಾನ್ ಮಾತಾಡ್ತೀನಿ ಅಂದೆ ಅಂತ ಶಾಂತಿ ಹೇಳ್ತಾಳೆ. ಬೇಡ ಅತ್ತೆ, ನಾನೇ ಮಾತಾಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ನೀನ್ ಮಾತಾಡಲ್ಲ ನನಗ್ ಗೊತ್ತು, ನೀನ್ ಫೋನ್ ಮಾಡ್ಕೊಡು, ಇಲ್ಲ ಅಂದ್ರೆ ನಿಮ್ ಮಾವನ್ ನಂಬರ್ ಕೊಡು, ನಾನೇ ಮಾಡ್ತೀನಿ, ಹೇಳು ನಿಮ್ ಮಾವನ್ ನಂಬರ್ ಹೇಳು ಅಂತ ಶಾಂತಿ ಹೇಳ್ತಾಳೆ. ಆಗ ರೋಹಿಣಿ ಏನು ಮಾತಾಡ್ದೆ ಶಾಕ್ ನಿಂದ ಸುಮ್ನೆ ನಿಂತಿರ್ತಾಳೆ. ಮನೆಗ್ ಬಂದಿರೋ ಮಹಾಲಕ್ಷ್ಮಿ ವರ ಕೊಡೋಕೆ ಹಿಂದೆ ಮುಂದೆ ನೋಡ್ತಾ ಇದ್ರೆ ಸುಮ್ನೆ ನಿಂತಿರೋ ಮಗಳಲ್ಲ ನಾನು. ಮನೋಜನ್ ಬಿಸ್ನೆಸ್ಗೆ ಸಹಾಯ ಮಾಡ್ಬೇಕು, ಅವನ್ಗೂ ಕಾರು ಬಂಗ್ಲೆ ಕೊಡ್ಸ್ಬೇಕು ಅಷ್ಟೇ ಅಂತ ಶಾಂತಿ ಹೇಳ್ತಾಳೆ. ಅದನ್ನ ಕೇಳಿ ರೋಹಿಣಿ ಶಾಕ್ ಆಗ್ತಾಳೆ. ಓಯ್, ನಾನ್ ಹೇಳ್ದೆ ಅಂತ ಹೇಳು ನಿಮ್ಮ ಅಪ್ಪಂಗೆ. ಅಲ್ಲ ಏನು ನಿಮ್ಮನ್ನೆಲ್ಲ ಕೂರ್ಸ್ಕೊಂಡು ಉಪಚಾರ ಮಾಡ್ಬೇಕಾ ನಾನು? ಅಲ್ಲ ಗಂಡ ಉದ್ಧಾರ ಆಗ್ಬೇಕು, ಗಂಡನ್ ಮನೆಯವ್ರು ಚೆನ್ನಾಗಿರ್ಬೇಕು ಅಂತ ಭಾವತ್ ಬೇಡ ನಿನ್ಗೆ? ಏನೇ ಮುಖ ನೋಡ್ತಾ ಇದ್ಯಾ? ಇದು ನಿನ್ಗೆ ಕೊನೆ ವಾರ್ನಿಂಗು. ನೀನೇ ಮಾತಾಡು, ಇಲ್ಲ ನನಗ್ ಮಾತಾಡಕ್ ಅವಕಾಶ ಮಾಡ್ಕೊಡು ಅಷ್ಟೇ. ಊರ್ ಬಸ್ವಿ ತರ ತಿನ್ನೋದು ಕುಡಿಯೋದು ಮಲ್ಗೋದು ಹಾಗ್ ಮಾಡೋದಿಕ್ಕೆ ಇದು ಲಾಡ್ಜ್ ಅಲ್ಲ ಅಂತ ಶಾಂತಿ ಹೇಳ್ತಾಳೆ. ಅಲ್ಲ ಅತ್ತೆ, ವರದಕ್ಷಿಣೆನ ಹೀಗೆಲ್ಲ ಕೇಳ್ತಿದ್ದೀರಾ ನೀವು ಅಂತ ರೋಹಿಣಿ ಹೇಳ್ತಾಳೆ. ಓಯ್, ಯಾವಳೆ ನಿನ್ನ ವರದಕ್ಷಿಣೆ ಕೇಳಿದ್ದು? ಇಷ್ಟ್ ದಿನ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಅಂತ ಕರ್ದಿಲ್ವಾ? ಒಂದ ವರ ಕೊಡು, ಇಲ್ಲ ದಕ್ಷಿಣೆ ಕೊಡು. ಸುಮ್ ಸುಮ್ನೆ ನಿನ್ಗೆ ಹಾಲು ಹಣ್ಣು ನೈವೇದ್ಯ ಇಡೋಕಾಗಲ್ಲ ತಿಳ್ಕೊ. ವರ ಇಲ್ಲ ದಕ್ಷಿಣೆ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೋಗ್ತಾಳೆ. ಏ ರೋಹಿಣಿ, ನೀನು ಒಳ್ಳೆ ಟೈಮೆಲ್ಲ ಮುಗೀತು ಕಣೆ. ಈ ಮನೇಲಿ ಒರಿಜಿನಲ್ ವಿಲನ್ ಯಾರು ಅಂತ ಈಗ ಗೊತ್ತಾಯ್ತು ಅಂತ ರೋಹಿಣಿ ಯೋಚನೆ ಮಾಡ್ತಿರ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ಮೀನಾ ಅಡ್ಗೆ ಮಾಡ್ತಿರ್ತಾಳೆ. ಆಗ ರೋಹಿಣಿ ಬಂದು ಅಡ್ಗೆ ಮಾಡ್ತಿದ್ದೀರಾ ಅಂತ ಕೇಳ್ತಾಳೆ. ಹೌದು ರೋಹಿಣಿ ಅಂತ ಮೀನಾ ಹೇಳ್ತಾಳೆ. ಸರಿ ಆದ್ಮೇಲೆ ಹೇಳಿ ಕಾಫಿ ಮಾಡ್ಕೊಂತೀನಿ, ಸಿಕ್ಕಾಬಟ್ಟೆ ತಲೆ ನೋವ್ತಾ ಇದೆ ಅಂತ ರೋಹಿಣಿ ಹೇಳ್ತಾಳೆ. ಪರವಾಗಿಲ್ಲ ನಾನೇ ಮಾಡ್ಕೊಡ್ತೀನಿ, ನೀವು ಹೋಗ್ ಕೂತ್ಕೊಳ್ಳಿ ಅಂತ ಮೀನಾ ಹೇಳ್ತಾಳೆ. ಇಲ್ಲ ಪರವಾಗಿಲ್ಲ ಮೀನಾ ಅವ್ರೆ, ನಾನ್ ಮಾಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ನೀವು ಹೋಗ್ ಕೂತ್ಕೊಳ್ಳಿ, ನಾನ್ ಮಾಡ್ಕೊಡ್ತೀನಿ ಅಂತ ಮೀನಾ ಹೇಳ್ತಾಳೆ. ನಂತರ ಮೀನಾ, ನಿಮ್ಮ ಹತ್ರ ಒಂದ್ ವಿಷಯ ಮಾತಾಡ್ಬೇಕಿತ್ತು ಅಂತ ರೋಹಿಣಿ ಹೇಳ್ತಾಳೆ. ಹೇಳಿ ರೋಹಿಣಿ ಅಂತ ಮೀನಾ ಕೇಳ್ತಾಳೆ. ಅದು ನೀವು ಕಾರ್ ತಗೊಂಬಂದ್ರಲ್ಲ ಹೇಗೆ ಅಂತ ರೋಹಿಣಿ ಕೇಳ್ತಾಳೆ. ನಮ್ ಮನೆಯವ್ರು ಓಡಿಸ್ಕೊಂಬಂದ್ರು ರೋಹಿಣಿ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಅದು ಗೊತ್ತು ಮೀನಾ, ಆದ್ರೆ ಆ ಕಾರ್ ತಕೊಂಡಿದ್ ಹೇಗೆ ಅಂತ ರೋಹಿಣಿ ಕೇಳ್ತಾಳೆ. ದುಡ್ಡು ಕೊಟ್ಟು ಅಂತ ಮೀನಾ ಹೇಳ್ತಾಳೆ. ದುಡ್ಡು ಕೊಡ್ದೆ ಸುಮ್ನೆ ಯಾರಾದ್ರೂ ಕೊಡ್ತಾರಾ? ನಾನ್ ಕೇಳ್ತಿರೋದು ಆ ದುಡ್ಡು ಹೇಗ್ ಬಂತು ಅಂತ ಅಂತ ರೋಹಿಣಿ ಹೇಳ್ತಾಳೆ. ನಾನ್ ಹೂ ಕಟ್ಟಿದ ದುಡ್ಡಲ್ಲಿ ತಕೊಂಬಂದೆ ಅಂತ ಮೀನಾ ಹೇಳ್ತಾಳೆ. ಅದೇಗ್ ಸಾಧ್ಯ, 500 ಹಾರಕ್ಕೆ ಕಾರ್ ತಕೊಳ್ಳೋಷ್ಟೆಲ್ಲ ದುಡ್ಡು ಬರುತ್ತಾ ಅಂತ ರೋಹಿಣಿ ಕೇಳ್ತಾಳೆ. ಇದನ್ನೆಲ್ಲ ಶ್ರುತಿ ಆಚೆಯಿಂದ ಕೇಳಿಸ್ಕೊತಿರ್ತಾಳೆ. ಕಡಿಮೆ ಆಯ್ತು, ಲೋನ್ ತಕೊಂಡೆ ಅಂತ ಮೀನಾ ಹೇಳ್ತಾಳೆ. ಹಾಗೆಲ್ಲ ಯಾಕ್ ಮಾಡೋದು ನೀವು? ನೀವ್ ಹಾಗ್ ಮಾಡೋದ್ರಿಂದ ನನಗೆಷ್ಟು ಸಮಸ್ಯೆ ಆಗ್ತಿದೆ ಅಂತ ನಿಮಗ್ ಗೊತ್ತಾಗ್ತಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಏನ್ ರೋಹಿಣಿ ಇದ್ರ ಅರ್ಥ ಅಂತ ಮೀನಾ ಕೇಳ್ತಾಳೆ. ಅಂದ್ರೆ ಸೂರ್ಯ ಅವರು ತುಂಬಾ ಕೋಪಿಷ್ಟ, ನಿಮ್ಮನ್ ಬೈತಾರೆ, ನಿಮ್ ತಮ್ಮನ್ ಕೈ ಕೂಡ ಮುರಿದಿದ್ದಾರೆ, ಅಂತವ್ರಿಗೋಸ್ಕರ ನೀವು ನಿದ್ದೆಗೆಟ್ಟು ರಾತ್ರಿಯೆಲ್ಲ ಹೂ ಕಟ್ಟಿ ಲಕ್ಷಾಂತರ ರೂಪಾಯಿ ಕಾರ್ ಕೊಡ್ಸೋದು ಸರಿನಾ ಅಂತ ರೋಹಿಣಿ ಕೇಳ್ತಾಳೆ. ನಾವು ಗಂಡ ಹೆಂಡತಿ ರೋಹಿಣಿ, ಜಗಳ ಭಿನ್ನಾಭಿಪ್ರಾಯ ಎಲ್ಲ ಸಹಜನೇ, ಆದ್ರೆ ನಮ್ ವಾದ ಕೋಪ ಜಗಳ ಎಲ್ಲ ನಮ್ ಮಧ್ಯ ಇರೋ ವಿಷಯಗಳ ಮೇಲಿರುತ್ತೆ ಹೊರತು ವ್ಯಕ್ತಿ ಮೇಲಲ್ಲ ಅಂತ ಮೀನಾ ಹೇಳ್ತಾಳೆ. ಆದ್ರೂ ನೀವು ನಿಮ್ ಗಂಡಂಗೆ ಅಂತ ಇಷ್ಟ್ ಖರ್ಚು ಮಾಡ್ಬೇಡಿ. ಅಲ್ಲ, ಎಲ್ ಸಾಲ ತಗೊಂಡಿದ್ದು ನೀವು? ಅಷ್ಟೊಂದ್ ಸಾಲ ಎಲ್ ಕೊಟ್ರು ಅಂತ ರೋಹಿಣಿ ಕೇಳ್ತಾಳೆ. ಆಗ ಶ್ರುತಿ ಬಂದು ರೋಹಿಣಿ ಪಕ್ಕ ಕೂತ್ಕೊಂತಾಳೆ. ಏನ್ ರೋಹಿಣಿ ಅವ್ರೆ, ಯಾಕೆ ಇಷ್ಟೊಂದ್ ಪ್ರಶ್ನೆ ಮಾಡ್ತಿದ್ದೀರಾ ಅಂತ ಶ್ರುತಿ ಕೇಳ್ತಾಳೆ. ಏನಿಲ್ಲ ಶ್ರುತಿ, ಕ್ಯಾಶುಯಲ್ ಆಗಿ ಮಾತಾಡ್ತಿದ್ದೆ ಅಷ್ಟೇ ಅಂತ ರೋಹಿಣಿ ಹೇಳ್ತಾಳೆ. ನನಗಾಗ ಅನ್ನಿಸ್ತಿಲ್ಲಪ್ಪ, ಗಂಡ ಹೆಂಡತಿ ಮಧ್ಯೆ ಸಾವಿರ ವಿಷಯಗಳಿರುತ್ತಪ್ಪ, ಮೂರನೇವರಾಗಿ ನೀವ್ಯಾಕೆ ಇಷ್ಟೊಂದು ಇಂಟರ್ಫಿಯರ್ ಆಗ್ತಿದ್ದೀರಾ ಅಂತ ಶ್ರುತಿ ಕೇಳ್ತಾಳೆ. ಶ್ರುತಿ, ನಮ್ಮೂರ್ ಜನದ ಮಧ್ಯೆ ಮೂರನೇವರು ಅನ್ನೋದು ಎಷ್ಟು ಚೆನ್ನಾಗಿರುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ರೋಹಿಣಿ ಅವರೇ, ನಾವು ಎಷ್ಟೇ ಕ್ಲೋಸ್ ಆಗಿರಬಹುದು, ಬಟ್ ಅದಕ್ಕೊಂದು ಲಿಮಿಟ್ ಅಂತ ಇದ್ದೇ ಇರುತ್ತೆ. ಮೀನಾ ಅವ್ರು ಹೇಳಿದ್ದು ನಿಜಾನೇ. ಗಂಡ ಹೆಂಡತಿ ಅಂದ್ಮೇಲೆ ಒಂದ್ ಮಾತ್ ಬರುತ್ತೆ, ಒಂದ್ ಮಾತ್ ಹೋಗುತ್ತೆ. ಅದಕ್ಕೆಲ್ಲ ನಾವ್ಯಾಕ್ ತಲೆ ಹಾಕ್ಬೇಕು? ಮೊನ್ನೆ ನೀವು ನಿಮ್ಮ ಹಸ್ಬೆಂಡು ಜಗಳ ಆಡಿ ಅವರು ಹೊರಗೋಗ್ ಮಲ್ಗಿದ್ರು. ಸೊ ನಿಮ್ಮಿಬ್ರು ಮಧ್ಯೆ ಪ್ರೀತಿ ಇಲ್ಲ ಅಂತನಾ? ಅಥವಾ ಪ್ರೀತಿ ಇಲ್ದೇನೆ ಕಾರ್ಗೆ, ಬಿಸ್ನೆಸ್ಗೆ, ಬಂಗ್ಲೆಗೆ ದುಡ್ಡು ಕೊಟ್ಬಿಡ್ತೀರಾ ಅಂತ ಶ್ರುತಿ ಕೇಳ್ತಾಳೆ. ಅಲ್ಲ, ಇದೆಲ್ಲ ಯಾರು ಹೇಳಿದ್ದು ಅಂತ ರೋಹಿಣಿ ಕೇಳ್ತಾಳೆ. ಅತ್ತೆ ಹೇಳಿದ್ದು, ನೀವೇ ಹೇಳಿದ್ರಂತಲ್ಲ ನಿಮ್ಮ ಅಪ್ಪನ ಹತ್ರ ಮಾತಾಡಿ ಬಿಸ್ನೆಸ್ ಹಾಕ್ಸ್ಕೊಡ್ತೀನಿ ಅಂತ ಅಂತ ಶ್ರುತಿ ಹೇಳ್ತಾಳೆ. ಅದನ್ನ ಕೇಳಿ ರೋಹಿಣಿ ಶಾಕ್ ನಿಂದ ಯೋಚನೆ ಮಾಡ್ತಾ ಕೂತಿರ್ತಾಳೆ. ರೋಹಿಣಿ ಅವರೇ, ಏನ್ ಯೋಚನೆ ಮಾಡ್ತಿದ್ದೀರಾ ಅಂತ ಶ್ರುತಿ ಕೇಳ್ತಾಳೆ. ಏನಿಲ್ಲ ಬಿಡಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ರೋಹಿಣಿ ಅವರೇ, ಕಾಫಿ ತಕೊಳ್ಳಿ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ನನ್ಗೇನಕ್ಕೆ ಅಂತ ರೋಹಿಣಿ ಕೇಳ್ತಾಳೆ. ಆಗ್ಲೇ ತಲೆನೋವುತ್ತಿದೆ, ಕಾಫಿ ಬೇಕು ಅಂತ ಹೇಳಿದ್ರಲ್ಲ ಅಂತ ಮೀನಾ ಹೇಳ್ತಾಳೆ. ನಂತರ ರೋಹಿಣಿ ಕಾಫಿ ಇಸ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ಶೀಲಾ ಅವರು ರಂಗನಾಥ್ ಅವ್ರ ಮನೆಗ್ ಬಂದಿರ್ತಾರೆ. ಮನೇಲಿ ಯಾರು ಇಲ್ವಾ ಅಂತ ಶೀಲಾ ಹೇಳ್ತಾಳೆ. ಆಗ ಅಯ್ಯೋ ಅಯ್ಯೋ ಬೀಗ್ರೆ, ನೀವಾ, ಯಾವಾಗ ಬಂದ್ರಿ ಅಂತ ಶಾಂತಿ ಕೇಳ್ತಾಳೆ. ಇವಾಗ ತಾನೇ ಬಂದೆ, ಹೇಗಿದ್ದೀರಾ ಅಂತ ಶೀಲಾ ಕೇಳ್ತಾಳೆ. ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ, ಬನ್ನಿ ಕೂತ್ಕೊಳ್ಳಿ ಅಂತ ಶಾಂತಿ ಹೇಳ್ತಾಳೆ. ಆಗ ರೋಹಿಣಿ ಬಂದು ಹಾಯ್ ಆಂಟಿ ಅಂತ ಹೇಳ್ತಾಳೆ. ಹೇಗಿದ್ಯಮ್ಮ, ಚೆನ್ನಾಗಿದ್ಯಾ ಅಂತ ಶೀಲಾ ಕೇಳ್ತಾಳೆ.
ಹಾ ಆಂಟಿ, ಚೆನ್ನಾಗಿದ್ದೀನಿ ಅಂತ ರೋಹಿಣಿ ಹೇಳ್ತಾಳೆ. ನಂತರ ಹಣ್ಗಳಿದ್ ಬ್ಯಾಗನ್ನ ಶೀಲಾ ಅವರು ಶಾಂತಿ ಕೈಯಲ್ಲಿ ಕೊಡ್ತಾರೆ. ಅಯ್ಯೋ, ಇದನ್ನೆಲ್ಲ ಯಾಕ್ ತರೋಕ್ ಹೋದ್ರಿ, ನೋಡಮ್ಮ ಇವ್ರನ್ನ, ಅಯ್ಯೋ ಇನ್ನ ನಿಂತೇ ಇದೀರಲ್ಲ, ಬನ್ನಿ ಕೂತ್ಕೊಳ್ಳಿ ಅಂತ ಶಾಂತಿ ಹೇಳ್ತಾಳೆ. ಏ ಮೀನಾ ಅಂತ ಶಾಂತಿ ಕರೀತಾಳೆ. ಆಗ ಅಯ್ಯೋ ಅತ್ತೆ, ಮೀನಾ ಮನೇಲಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಎಳೆ ಮಕ್ಳಿಗೆ ಪ್ಲಾಸ್ಟಿಕ್ ಕಾರ್ ಕೊಡಿಸ್ದಾಗ ಆಡ್ತಾರಲ್ಲ, ಹಂಗಾಡ್ತಾಳೆ ಇವಳು ಆ ತಳ್ಳಗಾಡಿ ಇಟ್ಕೊಂಡು, ಅವಳ ಚೇಷ್ಟೆ ತಡ್ಕೊಳಕೆ ಆಗ್ತಿಲ್ಲ ಬೀಗ್ರೆ ಅಂತ ಶಾಂತಿ ಹೇಳ್ತಾಳೆ. ಹೊರಗಡೆ ಗಾಡಿ ಮೇಲೆ ನಿಮ್ ಹೆಸರೇ ಇದೆ ಅಂತ ಶೀಲಾ ಕೇಳ್ತಾಳೆ. ಏನ್ ಹೇಳೋಣ, ನನ್ ಹೆಸರನ್ನ ಬೀದ್ ಬೀದಿಗ್ ತಂದ್ಬಿಟ್ಟಿದ್ದಾಳ ಅವಳು ಅಂತ ಶಾಂತಿ ಹೇಳ್ತಾಳೆ. ರೋಹಿಣಿನೂ ನಿಮ್ ಹೆಸರಲ್ಲೇ ಪಾರ್ಲರ್ ಇಟ್ಟಿದಾರಲ್ವಾ ಅಂತ ಶೀಲಾ ಕೇಳ್ತಾಳೆ. ಹೌದ್ ಹೌದು ಅಂತ ಶಾಂತಿ ಹೇಳ್ತಾಳೆ. ಆಂಟಿ, ನಾನು ಕಾಫಿ ಮಾಡ್ಕೊಂಡ್ ಬರ್ತೀನಿ ಇರಿ ಅಂತ ರೋಹಿಣಿ ಹೇಳ್ತಾಳೆ. ಅದೆಲ್ಲ ಏನು ಬೇಡಮ್ಮ, ನಾನೊಂದು ಮುಖ್ಯವಾದ ವಿಷಯ ಮಾತಾಡೋಣ ಅಂತ ಬಂದೆ, ಅಣ್ಣ ಇಲ್ವಾ ಅಂತ ಶೀಲಾ ಕೇಳ್ತಾಳೆ. ಅವರು ಇಲ್ಲೇ ಎಲ್ಲೋ ಹೊರಗಡೆ ಹೋಗಿದಾರಪ್ಪ ಅಂತ ಶಾಂತಿ ಹೇಳ್ತಾಳೆ. ಸರಿ ಹಾಗಿದ್ರೆ ನಾನು ಈ ವಿಷಯನ ನಿಮ್ಗೆ ಹೇಳ್ತೀನಿ. ನಮ್ ಒಪ್ಗೆ ಇಲ್ದೇನೆ ನಮ್ ಮಗಳು ಮದ್ವೆ ಆಗೋಯ್ತು. ಮದ್ವೆ ಹೇಗಾಗಿದ್ರು ಅವಳಿ ಮನೇಲಿ ತುಂಬಾ ಚೆನ್ನಾಗಿದ್ದಾಳೆ, ಅಳಿಯಂದ್ರು ಅವಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತಿದ್ದಾರೆ ಅಂತ ಶೀಲಾ ಹೇಳ್ತಾಳೆ. ಹೌದ್ ಹೌದು, ನನ್ ಮಗ ಅಲ್ವೇ, ಕೈಯಲ್ಲಿ ಕೈ ಇಟ್ಕೊಂಡು ಲವ್ ಮಾಡಿ ಕಣ್ಣಲ್ಲಿ ಕಣ್ಣಿಟ್ಕೊಂಡು ಸಂಸಾರ ಮಾಡ್ತಿದಾರೆ. ಅಯ್ಯೋ, ಅವ್ರು ನೋಡ್ತಿದ್ರೆ ನನ್ ದೃಷ್ಟಿನೇ ಬಿದ್ದೋಗ್ಬಿಡುತ್ತೆ ಅನ್ಸುತ್ತೆ, ಅಷ್ಟು ಚೆನ್ನಾಗಿದ್ದಾರೆ ಅಂತ ಶಾಂತಿ ಹೇಳ್ತಾಳೆ. ನಮ್ ಮಗಳು ಮದ್ವೆ ನಮ್ ಸಮ್ಮುಖದಲ್ಲಿ ಆಗದೆ ಇದ್ರು ಮುಂದಿನ ಕಾರ್ಯಗಳಾದ್ರೂ ನಮ್ ಕೈಯಾರೆ ಆಗ್ಲಿ ಅಂತ ಆಸೆ ಪಡ್ತಾ ಇದೀವಿ ಅಂತ ಶೀಲಾ ಹೇಳ್ತಾಳೆ. ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು ಅಂತ ಶಾಂತಿ ಕೇಳ್ತಾಳೆ. ಕರಿಮಣಿ ಶಾಸ್ತ್ರದ ಬಗ್ಗೆ ಅಂತ ಶೀಲಾ ಹೇಳ್ತಾಳೆ. ಹಾ ಹೌದೌದು, ಅವಳಿಗೂ ಮದ್ವೆ ಆಗಿ ಇಷ್ಟೊಂದ್ ದಿನ ಆಗೋಯ್ತಲ್ಲ, ಈ ಶಾಸ್ತ್ರನು ಮಾಡ್ಬಿಟ್ರಾಯ್ತು ಅಂತ ಶಾಂತಿ ಹೇಳ್ತಾಳೆ. ಈ ವಾರದಲ್ಲೇ ಒಂದು ಒಳ್ಳೆ ದಿನ ನೋಡಿ ಬೇಗ ಮಾಡ್ ಮುಗ್ಸೋಣ ಅಂತ ಶ್ರುತಿ ಅವರಪ್ಪ ಹೇಳಿದ್ದಾರೆ ಅಂತ ಶೀಲಾ ಹೇಳ್ತಾಳೆ. ಧಾರಾಳವಾಗಿ ಮಾಡೋಣ ಬಿಡಿ, ನಮ್ ರೋಹಿಣಿಗೂ ಇನ್ನೂ ಆ ಶಾಸ್ತ್ರ ಎಲ್ಲ ಆಗಿಲ್ಲ ಅಂತ ಶಾಂತಿ ಹೇಳ್ತಾಳೆ. ರೋಹಿಣಿಗೂ ಮದ್ವೆಯಾಗಿ ತುಂಬಾ ದಿನಗಳಾಗಿದೆ, ಇನ್ನೂ ಕರಿಮಣಿ ಶಾಸ್ತ್ರ ಆಗಿಲ್ವಾ? ಅವ್ರ ಮನೆಯವ್ರು ಯಾರು ನಿಮ್ಮ ಹತ್ರ ಮಾತಾಡಿಲ್ವಾ ಅಂತ ಶೀಲಾ ಕೇಳ್ತಾಳೆ. ಅದು ರೋಹಿಣಿ ಅವರಪ್ಪ ಯಾವಾಗ್ಲೂ ಬಿಸ್ನೆಸ್ ವಿಷಯದಲ್ಲಿ ತುಂಬಾ ಬ್ಯುಸಿಯಾಗಿರ್ತಾರೆ, ಪಾಪ ಅವ್ರಿಗೆ ಟೈಮೇ ಸಿಗೋದಿಲ್ಲ, ಅದಕ್ಕೆ ಅವ್ರು ಇನ್ನೂ ಇದ್ರ ಬಗ್ಗೆ ನಮ್ಮ ಹತ್ರ ಮಾತಾಡಿಲ್ಲ. ನೀವ್ ಏನು ಅನ್ಕೊಳಲ್ಲ ಅಂದ್ರೆ ಒಂದ್ ಮಾತ್ ಹೇಳ ಅಂತ ಶಾಂತಿ ಹೇಳ್ತಾಳೆ. ಏನ್ ಹೇಳಿ ಅಂತ ಶೀಲಾ ಕೇಳ್ತಾಳೆ. ಅದು ಶ್ರುತಿಗೂ ರೋಹಿಣಿಗೂ ಒಂದೇ ದಿನ ಕರಿಮಣಿ ಶಾಸ್ತ್ರ ಇಟ್ಕೊಳ್ಳೋಣಮ್ಮ ಅಂತ ಶಾಂತಿ ಕೇಳ್ತಾಳೆ. ಅತ್ತೆ ಈಗ ಯಾಕೆ ಅದೆಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ, ನೀನ್ ನಿಮ್ ಮನೆ ಹಿರಿ ಸೊಸೆ ಕಣಮ್ಮ, ಕರೆಕ್ಟಾಗಿ ಹೇಳ್ಬೇಕು ಅಂದ್ರೆ ಈ ಶಾಸ್ತ್ರಗಳೆಲ್ಲ ಫಸ್ಟ್ ನಿನ್ಗೆ ಆಗ್ಬೇಕಾಗಿರೋದು ಅಂತ ಶಾಂತಿ ಹೇಳ್ತಾಳೆ. ನಿಜ, ನಾವು ಕನ್ವೆನ್ಷನ್ ಹಾಲ್ ಬುಕ್ ಮಾಡ್ತಾ ಇದೀವಿ, ಇಬ್ರಿಗೂ ಅಲ್ಲೇ ಕರಿಮಣಿ ಶಾಸ್ತ್ರ ಮುಗ್ಸೋಣ ಅಂತ ಶೀಲಾ ಹೇಳ್ತಾಳೆ. ಅಯ್ಯೋ, ತುಂಬಾ ದೊಡ್ಡ ಮನ್ಸು ಬೀಗ್ರೆ ನಿಮ್ದು ಅಂತ ಶಾಂತಿ ಹೇಳ್ತಾಳೆ. ಅದ್ರಲ್ಲೇನಿದೆ, ನಾವಿಬ್ರು ಈಗ ಒಂದೇ ಫ್ಯಾಮಿಲಿ, ನಮ್ಮ ಮನೆಯವ್ರ ಹತ್ರ ಮಾತಾಡ್ತೀನಿ, ಇಬ್ರಿಗೂ ಒಂದೇ ದಿನ ಕರಿಮಣಿ ಶಾಸ್ತ್ರ ಮುಗ್ಸೋಣ ಅಂತ ಶೀಲಾ ಹೇಳ್ತಾಳೆ. ನಾನು ನಮ್ಮ ಯಜಮಾನ್ರು ಬಂದ ತಕ್ಷಣ ಅವ್ರ ಜೊತೆ ಮಾತಾಡ್ತೀನಿ ಅಂತ ಶಾಂತಿ ಹೇಳ್ತಾಳೆ. ಸರಿ ಬೀಗ್ರೆ, ನಾನಿನ್ ಬರ್ತೀನಿ, ಒಂದೊಳ್ಳೆ ದಿನ ನೋಡಿ ಫೈನಲ್ ಆಗ್ತಿದ್ದಾಗೆ ನಾನ್ ನಿಮ್ಗೆ ಕಾಲ್ ಮಾಡಿ ತಿಳಿಸ್ತೀನಿ ಅಂತ ಶೀಲಾ ಹೇಳ್ತಾಳೆ. ಅಯ್ಯೋ, ಊಟ ಮಾಡ್ಕೊಂಡು ಹೋಗಿ ಅಂತ ಶಾಂತಿ ಹೇಳ್ತಾಳೆ. ಪರವಾಗಿಲ್ಲ, ನಾನಿನ್ ಬರ್ತೀನಿ, ಬರ್ತೀನಮ್ಮ ರೋಹಿಣಿ ಅಂತ ಹೇಳಿ ಶೀಲಾ ಅಲ್ಲಿಂದ ಹೊರಡ್ತಾಳೆ. ಶೀಲಾ ಹೋಗ್ತಿದ್ದಾಗೆ ಹೇಳೋದ್ ಕೇಳಿಸ್ಕೊಂಡೆ ತಾನೆ, ನಿನ್ಗೂ ಕರಿಮಣಿ ಶಾಸ್ತ್ರ ಮಾಡ್ಬೇಕು, ಆದಷ್ಟು ಬೇಗ ನಿಮ್ಮ ಅಪ್ಪಂಗ್ ಫೋನ್ ಮಾಡಿ ಅರ್ಜೆಂಟ್ ಆಗಿ ಇಲ್ಲಿಗ್ ಬರೋದಕ್ಕೆ ಹೇಳು ಅಂತ ಹೇಳಿ ಶಾಂತಿ ಅಲ್ಲಿಂದ ಹೋಗ್ತಿರ್ತಾಳೆ. ಆ ನಮ್ ತಂದೆನಾ ಅಂತ ರೋಹಿಣಿ ಕೇಳ್ತಾಳೆ. ಹ್ಞೂ ನಿಮ್ ತಂದೆನೆ ಅಂತ ಶಾಂತಿ ಹೇಳ್ತಾಳೆ. ಇಲ್ಲ ಅತ್ತೆ, ಅದು ಅಪ್ಪಂಗೆ ಕೆಲ್ಸ ಅಂತ ರೋಹಿಣಿ ರಾಗ ಎಳಿತಿರ್ತಾಳೆ. ಏ ಏನಮ್ಮ ನೀನು ಯಾವಾಗ ನೋಡಿದ್ರು ಕೆಲ್ಸ ಕೆಲ್ಸ ಅಂತೀಯ, ಅಲ್ಲ ಮಗಳನ್ನ ಬಂದು ಒಂದೆರಡ್ ದಿನ ನೋಡ್ಕೊಂಡ್ ಹೋಗಕ್ಕಾಗಲ್ವಾ ಅವ್ರ ಕೈಲಿ? ಇಷ್ಟು ದಿನ ನಾನು ಸುಮ್ನೆ ಇದ್ದೆ, ಇನ್ ಮುಂದೆ ಹಾಗೆಲ್ಲ ಇರೋದಕ್ಕಾಗಲ್ಲ, ಈ ಶಾಸ್ತ್ರಕ್ಕಾದ್ರೂ ನಿಮ್ ತಂದೆ ಬರ್ಲೇಬೇಕು ಅಂತ ಶಾಂತಿ ಹೇಳ್ತಾಳೆ. ಇಲ್ಲ ಅತ್ತೆ, ಅವರು ಬ್ಯುಸಿ ಇರ್ತಾರೆ ಅಂತ ರೋಹಿಣಿ ಹೇಳ್ತಾಳೆ. ಏಯ್, ಈ ಪ್ರಪಂಚದಲ್ಲಿ ಬೇರೆ ಯಾರು ಕೆಲ್ಸ ಮಾಡಲ್ವೇನೆ? ನಾನ್ ಹೇಳ್ತಿದ್ದೀನಿ ಕೇಳಿಸ್ಕೊಂಬಿಡು. ಈ ಸಲ ಏನಾದ್ರೂ ಅವ್ರು ಬರ್ದೇ ಹೋದ್ರೆ ಬೇರೆನೆ ಸಮಸ್ಯೆ ಇದೆ ಅಂತ ಅರ್ಥ ಅಂತ ಶಾಂತಿ ಹೇಳ್ತಾಳೆ. ಇಲ್ಲ ಅತ್ತೆ, ಬೇರೆ ಯಾವ ಸಮಸ್ಯೆನೂ ಇಲ್ಲ, ನಾನ್ ಖಂಡಿತ ಅಪ್ಪನ ಹತ್ರ ಮಾತಾಡ್ತೀನಿ, ಅವ್ರು ಬರ್ತಾರೆ ಅಂತ ರೋಹಿಣಿ ಹೇಳ್ತಾಳೆ. ಅವ್ರು ಬಂದ್ರೇನೆ ನಿನಗ್ ಮರ್ಯಾದೆ, ನಾನ್ ಹೇಳ್ತಿರೋದ್ನ ಅರ್ಥ ಮಾಡ್ಕೊಂಬಿಡು, ಅವ್ರು ತಂದಿರೋ ಹಣ್ಣನ್ನೆಲ್ಲ ಫ್ರಿಜ್ಜಲ್ಲಿಡು, ಎತ್ತಿ ತಿನ್ಗಿನ್ ಬಿಟಿಯಾ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೊರಡ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಸೊ ಈಗ ಕರಿಮಣಿ ಶಾಸ್ತ್ರಕ್ಕೆ ನಿಮ್ ತಂದೆ ಬರ್ಬೇಕು ಅಂತೀಯ, ಅದಕ್ ಯಾಕೆ ಇಷ್ಟೊಂದ್ ಟೆನ್ಷನ್ ಮಾಡ್ಕೊಂತೀಯ? ಯಾವಾಗ್ಲೂ ಹೇಳೋ ತರ ಅವ್ರು ಬೇರೆ ಕಂಟ್ರಿಗೆ ಹೋಗಿದ್ದಾರೆ, ಇವಾಗ ಬರೋಕ್ಕಾಗಲ್ಲ ಅಂತ ಹೇಳು ಅಷ್ಟೇ ಅಂತ ಪೂಜಾ ಹೇಳ್ತಾಳೆ. ಇಲ್ಲ ಪೂಜಾ, ಯಾವಾಗ್ಲೂ ಅದನ್ನೇ ಹೇಳೋದಕ್ಕಾಗಲ್ಲ. ಅದು ಅಲ್ದೆ ಶ್ರುತಿ ಮನೆಯವರು ಈ ಫಂಕ್ಷನ್ ನ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಿದ್ದಾರೆ, ಇದು ನಮ್ ಮನೆ ಮರ್ಯಾದೆ ಪ್ರಶ್ನೆ, ನಿಮ್ಮಪ್ಪ ಬರ್ಲೇಬೇಕು ಅಂತ ವಾರ್ನಿಂಗ್ ಕೊಡೋ ರೀತಿ ಮಾತಾಡ್ಬಿಟ್ರು ಗೊತ್ತಾ ಅಂತ ರೋಹಿಣಿ ಹೇಳ್ತಾಳೆ. ಹಾಗಾದ್ರೆ ನಿನ್ ನಾಟಕಕ್ಕೆ ತೆರೆ ಬಿತ್ತು ಅಂತ ಹೇಳು ಅಂತ ಪೂಜಾ ಹೇಳ್ತಾಳೆ. ಹೌದು ಕಣೆ, ಮೀನಾ ಹತ್ರನೂ ಅತ್ತೆ ಯಾವತ್ತೂ ಹೀಗ್ ನಡ್ಕೊಂಡಿರ್ಲಿಲ್ಲ, ಫಸ್ಟ್ ಟೈಮ್ ಹಾಗ್ ನಡ್ಕೊಂಡಿದ್ದು ಅವರು ನನ್ನ ಹತ್ರ. ಅದು ಅಲ್ದೆ ಈ ದೆವ್ವದ್ ಪಿಕ್ಚರ್ ನೋಡಿದಾಗ ಮಕ್ಳು ನಡಕ್ತಾರಲ್ಲ, ಹಾಗ್ ನಡ್ಗೋಗ್ಬಿಟ್ಟೆ ನಾನು ಅಂತ ರೋಹಿಣಿ ಹೇಳ್ತಾಳೆ. ಪಾರ್ಲರ್ ವಿಷಯಕ್ಕೆ ಅವ್ರು ಹೀಗ್ ರಿಯಾಕ್ಟ್ ಮಾಡಿದ್ದಾರೆ, ಇನ್ನು ನಿನ್ ವಿಷಯ ಎಲ್ಲ ಗೊತ್ತಾದ್ರೆ ಅವ್ರು ಸುಮ್ನೆ ಇರ್ತಾರೆ ಅನ್ಕೊಂಡಿದ್ಯಾ ಅಂತ ಪೂಜಾ ಹೇಳ್ತಾಳೆ. ಪ್ಲೀಸ್ ಕಣೆ ಪೂಜಾ, ಅದೇನ್ ಮಚ್ನಾಲ್ಗೆನೆ ನಿಂದು, ನೀನ್ ಕಣ್ಣಾಗ್ತಾಗ್ಲೆಲ್ಲ ಅವ್ರು ನನ್ ವಿಷಯಕ್ಕೆ ಕೈ ಹಾಕ್ತಾ ಇದ್ದಾರೆ. ಮನೆಗ್ ಹೋದ್ರೆ ಸಾಕು, ನಮ್ಮ ಅತ್ತೆ ಒಳ್ಳೆ ಇನ್ವೆಸ್ಟಿಗೇಷನ್ ಆಫೀಸರ್ ತರ ಪ್ರಶ್ನೆ ಮೇಲ್ ಪ್ರಶ್ನೆ, ಪ್ರಶ್ನೆ ಮೇಲ್ ಪ್ರಶ್ನೆ ಅಂತ ಕೇಳ್ತಾನೆ ಇರ್ತಾರ್ ಕಣೆ. ನಗ್ನಗ್ತಾ ಒಂದ್ ಮಾತು ಆಡ್ತಿಲ್ಲ ಕಣೆ, ದಯವಿಟ್ಟು ನೀನ್ ಏನು ಹೇಳ್ಬೇಡ ತಾಯಿ ಅಂತ ರೋಹಿಣಿ ಪೂಜಂಗೆ ಕೈ ಮುಗ್ದು ಬಿಡ್ತಾಳೆ. ರೋ ಒಂದ್ ಐಡಿಯಾ ಅಂತ ಪೂಜಾ ಹೇಳ್ತಾಳೆ. ಏನೇ ಅಂತ ರೋಹಿಣಿ ಕೇಳ್ತಾಳೆ. ನೀನು ಅರ್ಶಿನದ ದಾರ ಬದಲಾಯಿಸೋ ಬದಲು ನಿಮ್ ಅತ್ತೆನೇ ಬದಲಾಯಿಸ್ಬಿಡು ಅಂತ ಪೂಜಾ ಹೇಳ್ತಾಳೆ. ಏನೇ ನೀನು, ನಾನು ಇಷ್ಟು ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀನಿ, ತಮಾಷೆ ಮಾಡ್ತಿದ್ಯಾ? ನಿಮ್ಮಪ್ಪ ಬರ್ಲೇಬೇಕು ಅಂತಿದ್ದಾರೆ ಕಣೆ, ಇಲ್ದೇ ಇರೋ ಅಪ್ಪನ್ನ ಎಲ್ಲಿಂದನೇ ಕರ್ಕೊಂಬರ್ಲಿ ಅಂತ ರೋಹಿಣಿ ಹೇಳ್ತಾಳೆ. ಇಷ್ಟು ದಿನ ಸೀಸನ್ 1 ನಡೀತು ಅನ್ಕೋ, ಈಗ ಸೀಸನ್ 2 ಶುರು ಮಾಡ್ಬೇಕು ಅಷ್ಟೇ ಅಂತ ಪೂಜಾ ಹೇಳ್ತಾಳೆ. ಅದು ಅಲ್ದೆ ತಾಲಿ ಸರ ಬೇರೆ ತಕೊಂಬೇಕು ಕಣೆ, ಆ ಸೂರ್ಯ ಮೀನನ್ಗೆ ಮಾಂಗಲ್ಯ ಸರ ಕೊಡ್ಸಿದಾನೆ ಅಂತ ರೋಹಿಣಿ ಹೇಳ್ತಾಳೆ. ಅಮ್ಮ ತಾಯಿ, ಅಂತ ದೊಡ್ಡ ದೊಡ್ಡ ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ನಿನ್ ಗಂಡನ ಹತ್ರ ಇಟ್ಕೊಂಬೇಡಮ್ಮ, ಇನ್ನ ನೀನೇ ದುಡ್ದು ಅವ್ರಿಗೇನಾದ್ರೂ ಕೊಡ್ಸ್ಬೇಕಷ್ಟೇ ಅಂತ ಪೂಜಾ ನಗ್ತಿರ್ತಾಳೆ. ಅವ್ರಂತೂ ಅಮೇರಿಕಾ ಕೆನಡಾ ಅಂತ ಕನ್ಸ್ ಕಾಣ್ಕೊಂಡೇ ಟೈಮ್ ವೇಸ್ಟ್ ಮಾಡ್ತಿದ್ದಾರೆ. ಅಟ್ಲೀಸ್ಟ್ ಮನೋಜ್ ನನ್ಗೆ ಸಪೋರ್ಟ್ ಆಗಿದ್ದಿದ್ರೆ ಎಲ್ಲೋ ಏನೋ ಮಾಡ್ತಿದ್ದೆ ಕಣೆ, ಛೇ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಕಣೆ ಅಂತ ರೋಹಿಣಿ ಹೇಳ್ತಾಳೆ. ನೀನ್ ತುಂಬಾ ಟೆನ್ಷನ್ ಮಾಡ್ಕೊಂಬೇಡ, ಇದಕ್ಕೂ ಏನಾದ್ರೂ ಒಂದ್ ದಾರಿ ಇದ್ದೇ ಇರುತ್ತೆ, ಏನಾದ್ರೂ ಮಾಡೋಣ ಅಂತ ಪೂಜಾ ಹೇಳ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಎಲ್ಲೋಗಿದ್ದೆ ಶೀಲಾ ನೀನು ಅಂತ ವಾಸುದೇವ್ ಕೇಳ್ತಾನೆ. ಶ್ರುತಿ ಮನೆಗೆ ಅಂತ ಶೀಲಾ ಹೇಳ್ತಾಳೆ. ಓ, ಅದು ಶ್ರುತಿ ಮನೆ ಅಂತ ನೀನಾಗ್ಲೇ ನಿರ್ಧಾರ ಮಾಡ್ಬಿಟ್ಟಿಯಾ ಅಂತ ವಾಸುದೇವ್ ಹೇಳ್ತಾನೆ. ರವಿ ಮನೆಗ್ ಹೋಗಿದ್ದೆ, ರಂಗನಾಥ್ ಅವ್ರ ಹೆಂಡತಿ ಜೊತೆ ಮಾತಾಡ್ಕೊಂಡ್ ಬರ್ತಿದೀನಿ ಅಂತ ಶೀಲಾ ಹೇಳ್ತಾಳೆ. ಆ ಹೆಂಗ್ಸ್ ಹತ್ರ ಏನ್ ನಿನಗ್ ಮಾತುಕತೆ ಅಂತ ವಾಸುದೇವ್ ಹೇಳ್ತಾನೆ. ನಮ್ ಮಗಳು ಅಳಿಯನ್ನ ಪರ್ಮನೆಂಟ್ ಆಗಿ ನಮ್ಮನೆಲ್ಲೇ ಇರಿಸ್ಕೊಳ್ಳೋದಕ್ಕೆ ಪ್ಲಾನ್ ಮಾಡಿದೀನಿ, ಅದಕ್ಕೆ ಅವ್ರ ಹತ್ರ ಮಾತಾಡ್ಕೊಂಡ್ ಬಂದೆ ಅಂತ ಶೀಲಾ ಹೇಳ್ತಾಳೆ. ಏನ್ ನಿನ್ ಪ್ಲಾನು ಅಂತ ವಾಸುದೇವ್ ಕೇಳ್ತಾನೆ. ಶ್ರುತಿಗೆ ಕರಿಮಣಿ ಶಾಸ್ತ್ರ ಮಾಡ್ತಿದೀವಿ, ಅದು ತುಂಬಾ ಗ್ರ್ಯಾಂಡ್ ಆಗಿ ಅಂತ ಶೀಲಾ ಹೇಳ್ತಾಳೆ. ಗತಿ ಇಲ್ಲದ ಮನೆಗೆ ಗರ್ತಿನ ನಾವು ಕಳ್ಸಿ ಮತಿ ಇಲ್ಲದ ತರ ನಾವು ನಡ್ಕೊಂಬಾರ್ದು ಅಂತ ವಾಸುದೇವ್ ಹೇಳ್ತಾನೆ. ನಮ್ ಮಗ್ಳು ಈ ಮನೆಗೆ ಪರ್ಮನೆಂಟ್ ಆಗಿ ಬರ್ಬೇಕು ಅಂದ್ರೆ ಆ ಮನೇಲಿರೋ ನಮ್ ಮಗ್ಳಿಗೆ ಈ ಶಾಸ್ತ್ರ ಮಾಡ್ಲೇಬೇಕು ಅಂತ ಶೀಲಾ ಹೇಳ್ತಾಳೆ. ಒಂದ್ 2 ದಿನ ಬಂದ್ ಹೋಗಿ ಅಂದ್ರೆ ಬಂದ್ ಹೋಗ್ಬೋದು ಹಳಿಯಂದ್ರು, ಆದ್ರೆ ಅವ್ರ ಮನೆನೇ ಬಿಟ್ಟು ಇಲ್ಲೇ ಪರ್ಮನೆಂಟ್ ಆಗಿ ಇದ್ಬಿಡಿ ಅಂದ್ರೆ ಇದ್ಬಿಡ್ತಾರ ಅಳಿಯಂದ್ರು ಅಂತ ವಾಸುದೇವ್ ಹೇಳ್ತಾನೆ. ನೋಡಿ, ನಾನ್ ಎಲ್ಲ ಪ್ಲಾನ್ ಮಾಡ ಆಗಿದೆ, ಆ ರವಿ ಮನೆ ಹಳಿಯನಾಗಿ ಇಲ್ಲೇ ಇರ್ಬೇಕು, ಇರ್ತಾನೆ ಅಂತ ಶೀಲಾ ಹೇಳ್ತಾಳೆ. ಲೇ, ಅದ್ ಅವನ್ ಮನೆ ಕಣೆ ಅಂತ ವಾಸುದೇವ್ ಹೇಳ್ತಾನೆ. ಅವನ್ ಮನೆಗೆ ಮತ್ತೆ ಹೆಜ್ಜೆ ಇಡೋದಕ್ಕಾಗೋದಿಲ್ಲ ಅನ್ನೋ ಪರಿಸ್ಥಿತಿ ಬಂದ್ರೆ ಅಂತ ಶೀಲಾ ಹೇಳ್ತಾಳೆ. ಅದಕ್ಕೆ ದೊಡ್ಡ ಕಾರಣನೇ ಇರ್ಬೇಕಲ್ವಾ ಅಂತ ವಾಸುದೇವ್ ಹೇಳ್ತಾನೆ. ಅದಕ್ಕೆ ಈ ಫಂಕ್ಷನ್ ಮಾಡ್ತಿರೋದು ಅಂತ ಶೀಲಾ ಹೇಳ್ತಾಳೆ. ನೀನ್ ಹೇಳ್ತಿರೋದೆಲ್ಲ ಕೇಳೋಕ್ ಓಕೆ ಶೀಲಾ, ಆದ್ರೆ ಇದೆಲ್ಲ ಹೇಗಾಗತ್ತೆ ಅಂತ ವಾಸುದೇವ್ ಕೇಳ್ತಾನೆ. ಸಮಸ್ಯೆ ಹುಟ್ಟಾಕೋಕೆ ಅಂತಾನೆ ಆ ಮನೆಯಲ್ಲಿ ಒಬ್ಬ ರೌಡಿ ಇದಾನಲ್ಲ ರೀ ಅಂತ ಶೀಲಾ ಹೇಳ್ತಾಳೆ. ಯಾರು? ಆ ಜೈಲಿಗೋಗ್ ಬಂದ್ನಲ್ಲ ಸೂರ್ಯ, ಅವನ್ ಬಗ್ಗೆ ಹೇಳ್ತಿದ್ಯಾ ಅಂತ ವಾಸುದೇವ್ ಕೇಳ್ತಾನೆ. ಅವನೇ ನನ್ನ ಟ್ರಂಪ್ ಕಾರ್ಡ್ ಅಂತ ಶೀಲಾ ಹೇಳ್ತಾಳೆ. ಅವನ್ನ ಯೂಸ್ ಮಾಡ್ಕೊಂಡು ಏನ್ ಮಾಡ್ತೀಯ ಶೀಲಾ ನೀನು ಅಂತ ವಾಸುದೇವ್ ಕೇಳ್ತಾನೆ. ಅದನ್ನ ನೀವೇ ನೋಡ್ತಿರಲ್ಲ ಅಂತ ಶೀಲಾ ಹೇಳ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಮೀನಾ, ಲೇ ಮೀನಾ ಅಂತ ಸೂರ್ಯ ಮೀನನ್ನ ಕರೀತಾನೆ. ಬಂದೇ ರೀ ಅಂತ ಮೀನಾ ಓಡ್ ಬರ್ತಾಳೆ. ಬಂದ್ರಾ, ಹೋಗ್ ಕಾಲು ಕೈ ತೊಳ್ಕೊಂಬನ್ನಿ, ಊಟ ಬಡಿಸ್ತೀನಿ ಅಂತ ಮೀನಾ ಹೇಳ್ತಾಳೆ. ಅದೆಲ್ಲ ಏನು ಬೇಡಮ್ಮ, ಅದು ನಿನ್ಗೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಆಗ ಅಯ್ಯಯ್ಯೋ, ಒಲೆ ಮೇಲೆ ಹಾಲಿಟ್ಟಿದೀನಿ, ಒಂದ್ ನಿಮಿಷ ಬಂದೆ ಅಂತ ಮೀನಾ ಓಡೋಗ್ತಾಳೆ. ಅಯ್ಯೋ ಕರ್ಮಗಳೇ ಎಲ್ಲಾನು ಅಂತ ಸೂರ್ಯ ಹೇಳ್ತಾನೆ. ನಂತರ ಶಾಂತಿ ಬರ್ತಾಳೆ. ಶಾಂತಿ ಬರೋದ್ನ ನೋಡಿ ಸೂರ್ಯ ಸುಮ್ನೆ ನಿಂತ್ಕೊಂತಾನೆ. ಶಾಂತಿ ಅನುಮಾನದಲ್ಲಿ ಸೂರ್ಯನ್ನೇ ಗುರಾಯಿಸ್ಕೊಂಡು ಕಿಚನ್ಗೆ ಹೋಗ್ತಾಳೆ. ಏ ಹಾಲ್ ಕೊಡು ಅಂತ ಶಾಂತಿ ಮೀನಾನ ಕೇಳ್ತಾಳೆ. ನಂತರ ಮೀನಾ ಶಾಂತಿಗೆ ಹಾಲ್ ಕೊಡ್ತಾಳೆ. ಹಾಲ್ ಕೊಟ್ಟಾಯ್ತು ಅಂತ ಮಲ್ಕೊಂಬಿಡ್ಬೇಡ, ಆ ಪಾತ್ರೆಗಳನ್ನೆಲ್ಲ ತೊಳ್ದಿಡು, ತರಕಾರಿಗಳನ್ನೆಲ್ಲ ಫ್ರಿಜ್ಜಲ್ಲಿಡು, ಇದನ್ನೆಲ್ಲ ಒರ್ಸಿ ಆಮೇಲೆ ಹೋಗ್ ಮಲ್ಕೋ, ಗೊತ್ತಾಯ್ತಲ್ಲ ಅಂತ ಶಾಂತಿ ಹೇಳ್ತಾಳೆ. ಹಾ ಆಯ್ತು, ಅವ್ರಿಬ್ರಿಗೇನಾಗಿದೆ ಇನ್ನಿಬ್ರು ಸೊಸೆ ಅಂದ್ರಿಗೆ ಅವ್ರಿಗೇನಾದ್ರೂ ಕಾಲ್ಗಿಲು ಕೀಲಿಟ್ಕೊಂಡ್ಬಿಟ್ಟಿದ್ಯಾ, ಹೇಳ ಅವ್ರಿಗೂ, ಅವರು ಮಾಡ್ಲಿ ಅಂತ ಸೂರ್ಯ ಹೇಳ್ತಾನೆ. ಆಯ್ತಪ್ಪ ಪುಣ್ಯಾತ್ಮ, ಇನ್ಮೇಲ್ ನಿನ್ ಹೆಂಡತಿ ಜೊತೆ ಮಾತಾಡೋದಿಕ್ಕೆ ನಿನ್ ಪರ್ಮಿಷನ್ ತಗೊಂತೀನಿ ಆಯ್ತಾ ಅಂತ ಶಾಂತಿ ಹೇಳ್ತಾಳೆ. ನಾನ್ ಮಾಡ್ತೀನಿ, ನೀವ್ ಹೊರಡಿಯತ್ತೆ ಅಂತ ಮೀನಾ ಹೇಳ್ತಾಳೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತೆ ವೀಕ್ಷಕರೇ. ಮುಂದಿನ ಸಂಚಿಕೆಗಾಗಿ ನಮ್ಮ kalki films YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮಗೆ ಇಷ್ಟವಾದ ಸೀರಿಯಲ್ ಯಾವುದು ಅಂತ ಕಮೆಂಟ್ ಮಾಡಿ.